ಮೋಕ್ಯದ ತುಳುವ ಜನಮಾನ್ಯರೇ, ಸ್ವಂತಗ್ ಬೋಡಾದು ಒಂತೆ, ಸಮಾಜಗ್ ಬೋಡಾದು ಸರ್ವಸ್ವ ಪನ್ಪುನ ಮದಿಪುನು ಪತ್ತೊಂದು 2015ನೇ ಸವಿಡು ಪಲ್ಗುನಿ ತುದೆತ್ತ ಮರ್ಗಿಲ್ಡು ಸಾರಸೀಮೆನೆ ಕಾಪುದೀದು ಕಾತೊಂದು ಪುನ ಸುರತ ಮಹಾರಾಜನ ಮೋಕ್ಯದ ಒರ್ತಿಯಪ್ಪೆ ಉಳ್ಳಾಲ್ತಿನ ಪುರಲದ ಮಣ್ಣಿಡು ಉಂಡಾಯಿನ ಪೆರ್ಮೆದ ಜವನೆರ್ನ ಕೂಟೊನೆ ಎಸ್.ಆರ್. ಹಿಂದೂ ಫ್ರೆಂಡ್ಸ್ ಪೊಳಲಿ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿ.
ಎಸ್.ಆರ್. ಹಿಂದೂ ಫ್ರೆಂಡ್ಸ್ ಪೊಳಲಿ ಕೂಟಗು ದಶಮಾನೋತ್ಸವ ಸಂಭ್ರಮ ಸಡಗರ. ಒಂದುವೇ ಬರ್ಪಿನ ತಾರೀಕು 15/2/2025 ಶನಿವಾರದಾನಿ ಕಾಂಡೆ ಒರಂಬರೆಗ್ ಸರಿಯಾದ ಪುರಲ್ ದೇವಸ್ಥಾನದ ಎದುರ್ದ ಮರ್ಗಿಲ್ಡು ಪುನಃ ಸರ್ವಮಂಗಲ ಕಲ್ಯಾಣ ಮಂಟಪಡು ಪೂಜ್ಯರಾಯಿನ ಶ್ರೀ ಅನಂತ ಪದ್ಮನಾಭ ಭಟ್ರನ ನೇತೃತ್ವಡು ಸಾರ್ವಜನಿಕವಾದ ನಡಪೆರವುಂಡು ಶ್ರೀ ಸತ್ಯನಾರಾಯಣ ಪೂಜೆ. 11:30ಕ್ಕೆ ಸರಿಯಾದ ಶ್ರೀದೇವೆರ್ನ ಮಹಾಪೂಜೆ. ಮಧ್ಯಾಹ್ನ ಗಂಟೆ 12ರ್ದು ಭಕ್ತ ಮಹಾಶಯರೆಗ್ ಮಹಾ ಅನ್ನ ಸಂತರ್ಪಣೆ. ಬಯ್ಯ ಗಂಟೆ 6ಕ್ಕೆ ಸರಿಯಾದ ಗೌತಮ್ ಕಲಾ ವೇದಿಕೆಡು ಪುರಲ್ದ ಶಾಲೆದ ಜೋಕುಲೆಡ್ದು ನೃತ್ಯ ಸಾಂಸ್ಕೃತಿಕ ಸಂಭ್ರಮ. ರಾತ್ರಿ ಗಂಟೆ 7ರೆಡ್ದು ಸಭಾ ಕಾರ್ಯಕ್ರಮದ ಹೊರಟು ಕಾರ್ಯಕ್ರಮಡು ನಮಕ್ ಮಾತೆರೆಗ್ಲ ಆಶೀರ್ವಚನ ಕೊರ್ಪುನಾರು ಶ್ರೀ ವಿವೇಕ ಚೈತನ್ಯಾನಂದ ಸ್ವಾಮಿಲು, ಶ್ರೀ ರಾಮಕೃಷ್ಣ ತಪೋವನ ಪೊಳಲಿ. ಅಧ್ಯಕ್ಷರನ ಮನೆಟ್ಟು ಶ್ರೀ ರಾಜೇಶ್ ನಾಯ್ಕ್ ಉಳಿಪ್ಪಾಡಿ ಗುತ್ತು, ಮಾನ್ಯ ಶಾಸಕರು, ಬಂಟ್ವಾಳ ವಿಧಾನಸಭಾ ಕ್ಷೇತ್ರ. ತುಡರ್ ಅರ್ಲಾಯರ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಸಂಸದರು, ಮಂಗಳೂರು ಲೋಕಸಭಾ ಕ್ಷೇತ್ರ. ದಿಕ್ಸೂಚಿ ಭಾಷಣ ಕೊರಿಯರೆ ಡಾಕ್ಟರ್ ಅರುಣ್ ಉಳ್ಳಾಲ್, ಉಪನ್ಯಾಸಕಿರು ಬೊಕ್ಕ ಧಾರ್ಮಿಕ ಚಿಂತಕರು. ಅತಿಥಿ ಅಭ್ಯಾಗತರಾದ ಶ್ರೀ ಕಿಶೋರ್ ಕುಮಾರ್ ಬೊಟ್ಯಾಡಿ ಪುತ್ತೂರು, ಮಾನ್ಯ ಸದಸ್ಯರು, ಕರ್ನಾಟಕ ವಿಧಾನ ಪರಿಷತ್. ಡಾಕ್ಟರ್ ಡಿ ಮಂಜಯ್ಯ ಶೆಟ್ಟಿ ಅಮ್ಮುಂಚಗುತ್ತು, ಆಡಳಿತ ಮೊಕ್ತೇಸರರು, ಶ್ರೀ ಕ್ಷೇತ್ರ ಪೊಳಲಿ. ಶ್ರೀ ಭುವನೇಶ್ ಪಚ್ಚಿನಡ್ಕ, ಶುಭ ಸಮೂಹ ಸಂಸ್ಥೆ. ಸುಕೇಶ್ ಚೌಟ, ಉದ್ಯಮಿಲು ಬಡಕಬೈಲ್. ಪ್ರಸಾದ್ ಕುಮಾರ್ ರೈ, ವಕೀಲರು, ಬಿಸಿ ರೋಡ್. ಶ್ರೀಮತಿ ಪುಲಸ್ಯ ರೈ, ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಪುತ್ತೂರು. ಶ್ರೀ ಅನಂತ ಪದ್ಮನಾಭ ಭಟ್, ಪ್ರಧಾನ ಅರ್ಚಕರು, ಶ್ರೀ ಕ್ಷೇತ್ರ ಪೊಳಲಿ. ಜಯರಾಮಕೃಷ್ಣ ಪೊಳಲಿ, ಉದ್ಯಮಿಲು ಪೊಳಲಿ. ಉಮೇಶ್ ಸಾಲ್ಯಾನ್, ಉದ್ಯಮಿಲು ಬೆಂಜನ ಪದವು.
ಸಭಾ ವೇದಿಕೆದ ಮೆತ್ತರ್ಮೆಡು ಸನ್ಮಾನಿತರಾದ ಡಾಕ್ಟರ್ PM Pushparaja Shetty ಆರೋಗ್ಯ ಕ್ಷೇತ್ರ, ಶ್ರೀ ಸುಬ್ರಾಯ ಕಾರಂತ ಶಿಕ್ಷಣ ಕ್ಷೇತ್ರ, ಶ್ರೀಮತಿ ಶಾರದಾ UR ಶಿಕ್ಷಣ ಕ್ಷೇತ್ರ, ಕುಮಾರಿ ಮಾನ್ಯ ದೇವಾಡಿಗ ಪೊಳಲಿ ಶಿಕ್ಷಣ ಕ್ಷೇತ್ರ, ಶ್ರೀ ಭೂಷಣ್ ಪೂಜಾರಿ ಕಲ್ಕುಟ ಕ್ರೀಡಾ ಕ್ಷೇತ್ರ. ರಾತ್ರಿ ಗಂಟೆ 9 ಸರಿಯಾದ ರಾಷ್ಟ್ರಮಟ್ಟದ ಬಾಲಿವುಡ್ ಖ್ಯಾತ ಗಾಯಕಿ ಜಸ್ಕರಣ್ ಸಿಂಗ್ ಒಂಬೆರ್ನ ಸಾರಥ್ಯಡು ಪೊಳಲಿ ನೈಟ್ಸ್ 2025. ಗಂಟೆ 11 ಪ್ರಸನ್ನ ಶೆಟ್ಟಿ ಬೈಲೂರು ಸಾರಥ್ಯದ ಚೈತನ್ಯ ಕಲಾವಿದರ ಉಡುವಿಕೆಡು ಅಷ್ಟಮಿ ಪನ್ಪುನ ತುಳು ಸಾಮಾಜಿಕ ಹಾಸ್ಯಮಯ ನಾಟಕ. ಈ ಮಾತಾ ಕಾರ್ಯಕ್ರಮಗಳ ಸರ್ವೆರೆಲ್ಲ ಮೋಕೆಡಿ ಎದುಕೊನೊಂದು ಪುನಃ ಎಸ್.ಆರ್. ಹಿಂದೂ ಫ್ರೆಂಡ್ಸ್ ಕರಿನ 10 ವರ್ಷದಿಂಚ ನಡತ್ತು ಬತ್ತಿನ ಸಾದಿ. ಆರೋಗ್ಯ ಕ್ಷೇತ್ರಡು ಸೀಕ್ ಸಂಕಟಡು ಬಂಗಡು ಪುನಃ ಅಶಕ್ತ ಕುಟುಂಬಗು ಬೋಡಾದು ಆಸ್ಪತ್ರೆದ ಪನವುದ ಸಾಯ ಅಂಚನೆ ಕೀರ್ತಿಶೇಷರಾಯನ ಉಳಿಪ್ಪಾಡಿಗುತ್ತು ರಮೇಶ್ ನಾಯ್ಕ್ ಮೆರ್ನ ಸ್ಮರಣಾರ್ಥವಾದ ಅರಣ ಮಗೆ ರಾಜೇಶ್ ನಾಯ್ಕ್ ಉಳಿಪ್ಪಾಡಿ ಕೊಡುಗೆ ರೂಪಡು ಕೊರ್ನ ಉಚಿತ ಆಂಬ್ಯುಲೆನ್ಸ್ ಸೇವೆ. ಧಾರ್ಮಿಕ ಕ್ಷೇತ್ರಡು ಪುರಲ್ದ ಬ್ರಹ್ಮಕಲಶ ವಾರ್ಷಿಕ ಜಾತ್ರೆ ನವರಾತ್ರಿ ಸಂದರ್ಭಡು ಸ್ವಯಂ ಸೇವಕರಾದ ಸೇವೆ ಮಲ್ತೊಂದು ಶ್ರೀ ರಾಮಕೃಷ್ಣ ತಪೋವನದ ನೇತೃತ್ವದ ನಡಪುನ ಶ್ರೀಕೃಷ್ಣ ಜನ್ಮಾಷ್ಟಮಿ ಬೊಕ್ಕ ವಿಶೇಷ ಕಾರ್ಯಕ್ರಮಡು ಅಂಚನೆ ಶ್ರೀ ಅಖಿಲೇಶ್ವರ ದೇವರನ ಸಾನ್ನಿಧ್ಯಡು ವಿದ್ಯುತ್ ಚಾಲಿತ ಡೋಲು ಗಂಟದ ಕೊಡುಗೆ. ಸಾಂಸ್ಕೃತಿಕ ಕ್ಷೇತ್ರಡು ವರ್ಷಂ ಪ್ರತಿ ವಾರ್ಷಿಕೋತ್ಸವದ ಸಂದರ್ಭಡು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ, ನವರಾತ್ರಿ ಸಮಯಡು ಕಾರ್ಯಕ್ರಮದ ಪ್ರಾಯೋಜಕತ್ವ ಕೋರೊಂದು ಯಕ್ಷಕಲಾ ಪೊಳಲಿದ ಯಕ್ಷೋತ್ಸವದ ಸಮಯಡು ಸಂಪೂರ್ಣ ಸಹಕಾರ. ಸಾಮಾಜಿಕ ಕ್ಷೇತ್ರಡು ಪ್ರಯಾಣಿಕರಿಗೆ ಬೋಡಾದು ಸುಸಜ್ಜಿತವಾಯಿನ ಬಸ್ ಸ್ಟ್ಯಾಂಡ್ದ ನಿರ್ಮಾಣ, ಸ್ವಚ್ಛ ಭಾರತ್ ಕಾರ್ಯದಡಿಟ್ಟು ಪುರಲದ ಜಾಗೆಡು ಸ್ವಚ್ಛತಾ ಅಭಿಯಾನ ಇಂಚ ಮಾತಾ ಕ್ಷೇತ್ರಡು ಸಾಧ್ಯವಾಯಿನ ಸೇವೆ ಕೊರೊಂದು ಇತ್ ನೆಟ್ಟ ಕೂಟೊಡ್ದು 25 ಲಕ್ಷ ರೂಪಾಯಿದ ಪನವುನು ಕೊರ್ತೆರು ಪನ್ಪುನ ಪೆರ್ಮೆದ ಅಭಿಮಾನದ ಪಾತೆರನು ನಿಕ್ಲೆನ ಎದುರುಡು ಪನ್ಪುನ ಒರುಟ್ಟು ಮಾತಾ ಕಾರ್ಯೊಲೆಗು ಪೊರ್ಲುದ ಸಹಕಾರನು ಕೊರ್ಲೆ ಪಂದು ಮೋಕೆಡೆ ಎದುಕೊನೊಂದುಲ್ಲೆರು ಎಸ್.ಆರ್. ಹಿಂದೂ ಫ್ರೆಂಡ್ಸ್ ಪೊಳಲಿ.
ಹರಿಯುವ.